ಮನುಷ್ಯ ವಿಜಯವನ್ನು ಸಾಧಿಸಿದಾಗ ಅವನಲ್ಲಿ ಹುಟ್ಟುತ್ತದೆ ಅಹಂಕಾರ. ಇನ್ನು ಹಾಗೆ ಮನುಷ್ಯ ಒಂದು ವಿಷಯವನ್ನ ಮರೆತು ಹೋಗುತ್ತಾ ಇರುತ್ತಾನೆ. ಏನೆಂದರೆ ತಗ್ಗಿ ಬಗ್ಗಿ ನಡೆಯುವುದು. ಮನುಷ್ಯ ಆಲೋಚಿಸುತ್ತಾನೆ, ನಾನು ಬೇರೆಯವರ ಮುಂದೆ ಏಕೆ ತಗ್ಗಿ ಬಗ್ಗಿ ನಡೆಯಲಿ ಎಂದು. ಇನ್ನು ಆ ರೀತಿ ಏಕೆ ಆಗುತ್ತದೆ ಎಂದರೆ ಮನುಷ್ಯ ಒಂದು ಮುಖ್ಯವಾದ ವಿಷಯವನ್ನ ಮರೆತು ಹೋಗುತ್ತಾನೆ. ಈ ಪ್ರಪಂಚದಲ್ಲಿ ಜೀವನದಲ್ಲಿ ಯಾವುದನ್ನ ಹೊಂದಿದ್ದಾನೋ ಅದನ್ನ ಅವನು ತಗ್ಗಿ ಬಗ್ಗಿಯೇ ಹೊಂದಿದ್ದಾನೆ ಎಂದು. ಬಾಲ್ಯದಲ್ಲಿ ಓಡಾಡುವುದನ್ನ ಹೇಗೆ ಕಲಿತುಕೊಂಡಿದ್ದಾನೆ? ಈ ಭೂಮಿಯ ಮೇಲೆ ಬಗ್ಗಿ ಎದ್ದೇಳುತ್ತಾ ಬೀಳುತ್ತಾ, ಹೌದಲ್ಲವೇ? ದೊಡ್ಡವರ ಆಶೀರ್ವಾದ ಹೇಗೆ ಪಡೆದುಕೊಳ್ಳುತ್ತೇವೆ? ಬಗ್ಗಿ ತೆಗೆದುಕೊಳ್ಳುತ್ತೇವೆ. ಒಬ್ಬ ರೈತ ಬೆಳೆ ಕೊಯ್ಯಬೇಕೆಂದರೆ ಬಗ್ಗಿ ಕೊಯ್ಯಲೇಬೇಕು. ಮಡಿಕೆಯಿಂದ ಕುಡಿಯಲು ನೀರು ತೆಗೆದುಕೊಳ್ಳಲು ಬಗ್ಗಲೇಬೇಕು. ಭಗವಂತನ ಬಳಿ ಆಶೀರ್ವಾದವನ್ನು ಪಡೆಯಬೇಕೆಂದರೆ ನಾವು ಬಗ್ಗಲೇಬೇಕು. ಚಂಡಮಾರುತ ಬಂದಾಗ ಮರಗಳು ಸುರಕ್ಷಿತವಾಗಿ ಹೇಗಿರುತ್ತವೆ ಗೊತ್ತಾ? ಬಗ್ಗಿ. ನಾವು ಗೌರವವನ್ನು ಹೇಗೆ ಪಡೆದುಕೊಳ್ಳುತ್ತೇವೆ ಗೊತ್ತಾ? ತಗ್ಗಿ ಬಗ್ಗಿ ಇರುವುದರಿಂದ, ಹೌದಲ್ಲವೇ? ಯಾರ ಮುಂದೆಯಾದರೂ ತಗ್ಗಿ ಬಗ್ಗಿ ಇರುವುದೆಂದರೆ ಅದರ ಅರ್ಥ ನಮ್ಮ ಆತ್ಮ ಗೌರವವನ್ನ ಬಿಡುವುದು ಎಂದರ್ಥವಲ್ಲ. ಅದರ ಅರ್ಥವೇನೆಂದರೆ ವಿನಯ. ನಾವು ಮನುಷ್ಯರು, ನಾವು ಆಕಾಶವನ್ನ ಮುಟ್ಟಬೇಕೆಂದರೆ ಪಕ್ಷಿಯಂತೆ ನಮಗೆ ರೆಕ್ಕೆಗಳು ಅವಶ್ಯಕತೆ ಇಲ್ಲ. ಕೇವಲ ನಾವು ಎಷ್ಟು ತಗ್ಗಿ ಬಗ್ಗಿ ನಡೆಯುತ್ತೇವೋ ಅಷ್ಟು ಎತ್ತರಕ್ಕೆ ಹೋಗುತ್ತೇವೆ. ರಾಧಾ ಕೃಷ್ಣ.